ಹಲೋ ನಮಸ್ತೆ friend, welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ವಿಶೇಷವಾಗಿ ನಾಳೆ ಬರುವ 19ನೇ ತಾರೀಕು ಭಾನುವಾರ ನೀರು ತುಂಬುವ ಹಬ್ಬ, ಅಂದರೆ ದೀಪಾವಳಿಯ ಮೊದಲನೆಯ ಹಬ್ಬ. ದೀಪಾವಳಿಯನ್ನು ನಾವು 4 ದಿನವಾಗಿ ಹಬ್ಬವಾಗಿ ಆಚರಿಸ್ತೀವಿ. ಅದರಲ್ಲಿ ಮೊದಲನೆಯದಾಗಿ ನೀರು ತುಂಬುವ ಹಬ್ಬ ಅಂತ ಮಾಡ್ತೀವಿ. ಅದನ್ನು ಯಾವ ಥರ ಮಾಡ್ತೀವಿ, ಹೇಗೆ ಆಚರಣೆ ಮಾಡ್ತೀವಿ, ಅದರ ಮಹತ್ವವೇನು, ಅದರ ಮಂತ್ರವೇನು ಅಂತ ನಾನು ಇದರಲ್ಲಿ ಹೇಳ್ತಾ ಹೋಗ್ತೀನಿ, ಕೇಳಿ. ಅವಾಗಿನ ಕಾಲಕ್ಕೆ, ಹಿಂದಿನ ಕಾಲಕ್ಕೆ ಹಿರಿಯರು ಒಂದೆರಡು ಹಬ್ಬ ಅಂತ ಮಾಡಿರ್ತಾರೆ. ಅವಾಗೆಲ್ಲ ಹೆಂಗಿರ್ತಿತ್ತಪ್ಪ ಅಂದರೆ, ಬಚ್ಚಲ ಮನೆಯಲ್ಲಿ ಈ ಹಬ್ಬ ಮಾಡ್ತಾಯಿದ್ರು. ಯಾಕೆ ಅಂದರೆ ಅವಾಗ ಬಚ್ಚಲ ಮನೆಯಲ್ಲಿ ನೀರು ಒಲೆ ಅಂತ ಮಾಡ್ತಿದ್ರು. ನೀರು ಒಲೆ ಮಾಡಿ ಹಂಡೆ ಅಂತ ಇಡ್ತಿದ್ರು. ಹಂಡೆಯಲ್ಲಿ ನೀರು ಕಾಯ್ತಾ ಇದ್ವು. ಹಂಡೆಯಲ್ಲಿ ನೀರು ಕಾಯಿಸಿ ಅದನ್ನು ಮಾರನೇ ದಿನ ಅಭ್ಯಂಗ ಸ್ನಾನವನ್ನು ಮಾಡೋಕ್ಕೆ ಈ ನೀರನ್ನು ಉಪಯೋಗ ಮಾಡ್ತಿದ್ರು. ಅದಕ್ಕೆ ಚೆನ್ನಾಗಿ ರಂಗೋಲಿ ಹಾಕಿ, ಆಮೇಲೆ ಮೊದಲೇಕೆ ಸುಣ್ಣ ಕ್ಯಾಮಿ ಎಲ್ಲ ಹಚ್ಚಿ, ಆ ಹಂಡೆಕ್ಕೆಲ್ಲ ಬರೆದು ಮಾಲಿಂಗ ಬಳ್ಳಿ ಸುತ್ತಿ ಗೆಜ್ಜೆ ವಸ್ತ್ರ ಹೂವು ಏರಿಸಿ ಅವತ್ತಿನ ದಿನ ನೀರು ತುಂಬ ಹಬ್ಬದ ದಿನ ಪೂಜೆ ಮಾಡ್ತಿದ್ರು. ಆಮೇಲೆ ನಾವು 4 ದಿನದ ಮುಂಚೆಯೇ ಗೌಲಿ ಅಂತ ಗೌಲಿ ಮಾಡಿಟ್ಟಿರ್ತೀವಿ. ಆ ಗೌಲಿನ ಗೌಲಿ ಪಾಯಸ ಅಂತ ಮಾಡಿ ನಾವು ನೀರು ತುಂಬ ಹಬ್ಬಕ್ಕೆ ನಾವು ನೈವೇದ್ಯ ಮಾಡ್ತಾಯಿದ್ವಿ. ಅಂದರೆ ಗಂಗಾ ಮಾತಾಗೆ ನೈವೇದ್ಯ ಮಾಡ್ತಿದ್ವಿ. ಈ ಥರ ಎಲ್ಲ ಹಿಂದಿನ ಕಾಲದಲ್ಲಿ ಪದ್ಧತಿ ಇತ್ತು. ಇವಾಗಿನ ಕಾಲ ಬದಲಾವಣೆ ಆದಂತೆ ಇವಾಗೆಲ್ಲ ಸ್ವಲ್ಪ ನೀರಿಂದ ಈ ಥರ ಎಲ್ಲ ಹಂಡೆ ಆ ಥರ ಎಲ್ಲ ಸಿಗಲ್ಲ. ಎಲ್ಲ ಅಪಾರ್ಟ್ಮೆಂಟವಾಗಿದ್ದಕ್ಕೆ ಸಿಂಟೆಕ್ಸ್ ಅಂತಿರುತ್ತೆ. ಆಮೇಲೆ ಒಬ್ಬೊಬ್ಬರು ಗೀಝರ್ ಅಂತ ಯೂಸ್ ಮಾಡ್ತಾರೆ. ಅದಕ್ಕೆ ನಾವು ಇವಾಗೆಲ್ಲ ಏನು ಮಾಡ್ತೀವಿ, ಹಿತ್ತಾಳೆ ಕೊಡ ಅಥವಾ ತಾಮ್ರದ ಕೊಡ, ಇಲ್ಲಾಂದರೆ ಅನುಕೂಲ ಇದ್ದರೆ ಬೆಳ್ಳಿ ಬಿಂದಿಗೆ, ಅದನ್ನು ನಾವು ಅದನ್ನು ಮೊದಲನೇದಾಗಿ ಮಣೆ ಹಾಕಬೇಕು. ಮಣೆ ಹಾಕಿ ರಂಗೋಲಿ ಹಾಕಿ ಅದನ್ನೆಲ್ಲ ತುಂಬಿ ಆ ದೇವ್ರ ಮನೆಯಲ್ಲಿ ಅಥವಾ ಅಡುಗೆ ಮನೆಯಲ್ಲಿ, ಇಲ್ಲಾಂದರೆ ಬಚ್ಚಲ ಮನೆಯಲ್ಲಿ, ನಮಗೆಲ್ಲೂ ಅನುಕೂಲ ಆಗಿಲ್ಲಪ್ಪ ಅಂದರೆ ಹಾಲಲ್ಲಾದರೂ ಇಟ್ಟು ನಾವು ಪೂಜೆ ಮಾಡ್ಬೋದು. ಆ ಕಡೆ ಈ ಕಡೆ 2 ದೀಪವನ್ನು ಹಚ್ಚಿ ಆ ಬಿಂದಿಗೆಗೆ ಮಾಲಿಂಗ ಬಳ್ಳಿ ಸುತ್ತಿ ಗೆಜ್ಜೆ ವಸ್ತ್ರ ಏರಿಸಿ ಹೂವು ಏರಿಸಿ ನಾವು ಮಾಡಿದ ಗೌಲಿ ಪಾಯಸವನ್ನು ಇಟ್ಟು ನೈವೇದ್ಯ ಮಾಡಿ ಅವತ್ತಿನ ದಿನ ಆರತಿ ಮಾಡೋದು ನಮ್ಮ ಕಡೆಯೆಲ್ಲ ಪದ್ಧತಿ ಇದೆ. ಅಷ್ಟಲ್ಲದೆ ಆ ನೀರನ್ನು ಕಾಸಿ ಮಾರನೇ ದಿನ ನಾವು ಅಭ್ಯಂಗ ಸ್ನಾನವನ್ನು ಅಂದರೆ ಎಣ್ಣೆ ಎಲ್ಲ ಹಚ್ಚಿ ಅಭ್ಯಂಗವಾಗಿ ಅದೇ ನೀರಿನ ಕಾಯಲಿಕ್ಕಿಟ್ಟು ಸ್ನಾನ ಮಾಡುವಂಥ ಪದ್ಧತಿ ಇದೆ. ಇದರ ಮಹತ್ವ ಏನಪ್ಪ ಅಂತ ಈಗ ಹೇಳ್ತೀನಿ ಕೇಳಿ. ದೀಪಾವಳಿಯ ಮೊದಲ ದಿನವನ್ನು ನೀರು ತುಂಬುವ ಶಾಸ್ತ್ರ ಮಾಡುತ್ತೇವೆ. ಇದಕ್ಕೆ ಉತ್ತರ ಭಾರತೀಯರು ಧನತ್ರಯೋದಶಿ ಎಂದು ಕರೆಯುತ್ತಾರೆ. ಅವರಿಗೆ ಇಂದು ಹೊಸ ಆರ್ಥಿಕ ವರ್ಷದ ಆರಂಭ ದಿನ. ಪುರಾಣದ ಪ್ರಕಾರ ಸಮುದ್ರ ಮಂಥನ ಆದಾಗ ಲಕ್ಷ್ಮೀದೇವಿ ಉದ್ಭವಿಸಿದ ದಿನ. ಅವಳೊಂದಿಗೆ ಅವಳ ಅಣ್ಣ ತಮ್ಮಂದಿರು ಯಕ್ಷ, ಚಂದ್ರ, ಕಾಮಧೇನು, ಐರಾವತ, ಕಲ್ಪವೃಕ್ಷವೆಲ್ಲ ಬಂದ ದಿನ ಎಂದು ಮನುಷ್ಯನಿಗೆ ಲೌಕಿಕ ಮತ್ತು ಲೋಕೋತ್ತರ ಸುಖ ಸಮೃದ್ಧಿಯನ್ನು ಕೊಡುವ ಶಕ್ತಿಗಳು ಉದ್ಭವಿಸಿದ ದಿನ. ಹಾಗಾಗಿ ಧನತ್ರಯೋದಶಿ, ಧನತೇರಸು ಎಂದು ಉತ್ತರ ಭಾರತದಲ್ಲಿ ಕರೆಯುತ್ತಾರೆ. ಆಚರಣೆ ಹೇಗಿದೆ ಅಂದರೆ, ಧನತ್ರಯೋದಶಿ ದಿನ ಲಕ್ಷ್ಮಿ ಮತ್ತು ಅವಳೊಂದಿಗೆ ಉದ್ಭವಿಸಿದ ಎಲ್ಲ ಸಂಕೇತಗಳನ್ನು ಬರೆದು ಕಲಶವನ್ನಿಟ್ಟು ಪೂಜೆ ಮಾಡುತ್ತಾರೆ. ಕೆಲವರು ಬೃಂದಾವನದಂತಹ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಹಿಂದಿನ ದ್ವಾದಶಿಯಿಂದ 7 ದಿವಸಗಳ ದೀಪಾವಳಿ ಆಚರಣೆ ಮಾಡುತ್ತಾರೆ.
ಯಾವುದೇ ಹಬ್ಬ ಆಚರಿಸುವುದಕ್ಕೆ ಮೊದಲು ಮನೆಯಲ್ಲಿರುವ ಬಲೆ ಮತ್ತು ಕಸಗಳನ್ನು ಚೆನ್ನಾಗಿ ಹೊಡೆದು ಅಗತ್ಯವಿದ್ದರೆ ಸುಣ್ಣ ಬಣ್ಣ ಬಳಿದು ಇಡೀ ಮನೆಯನ್ನೇ ಪಾತ್ರೆಗಳನ್ನು ದೇವರ ಸಾಮಾನುಗಳನ್ನು ತೊಳೆದು ಹಬ್ಬಕ್ಕೆ ಅಣಿಯಾಗುವುದನ್ನು ನಮ್ಮಲ್ಲಿ ಪ್ರತೀಕವಾಗಿದೆ. ಅದೇ ರೀತಿ ತ್ರಯೋದಶಿ ದಿನ ಸಂಜೆ ಸ್ನಾನದ ಮನೆಯಲ್ಲಿ ಹಂಡೆ ಪಾತ್ರೆಗಳನ್ನು ತೊಳೆದು ಚೆನ್ನಾಗಿ ಶುದ್ಧ ಮಾಡಿ ಹಂಡೆಗೆ ಸುಣ್ಣ ಹಾಗೂ ಕೆಮ್ಮಣ್ಣು ಬಳಿದು ರಂಗೋಲಿ ಹಾಕಿ ಹೂ ಹಾಕಿ ಹೊಸ ನೀರು ಹಂಡೆಗೆ ಹಾಕಿ ದೀಪ ಬೆಳಗಿಸಿ ಪೂಜೆ ಮಾಡುತ್ತಾರೆ. ಮರುದಿನ ಬೆಳಗ್ಗೆ ಈ ನೀರಿನಲ್ಲಿ ಸ್ನಾನ ಮಾಡಿ ಬಂದು ಹಬ್ಬಕ್ಕೆ ಅಣಿಯಾಗುತ್ತೇವೆ. ಇದಕ್ಕೆ ನೀರು ತುಂಬುವ ಹಬ್ಬ ಎಂದು ಕರೆಯುತ್ತಾರೆ. ನೀರು ತುಂಬುವ ಶಾಸ್ತ್ರ ಹಿಂದಿನ ಕಾಲದಲ್ಲಿ ಪ್ರತೀಕವಾಗಿತ್ತು. ಹಿಂದಿನ ಕಾಲದಲ್ಲಿ ಈಗಿನಂತೆ ಮನೆಯಲ್ಲಿ ನಲ್ಲಿ ನೀರಿನ ಸಂಪರ್ಕವಿರಲಿಲ್ಲ. ಬಾವಿಯಿಂದಲೇ ಕೆರೆಯಿಂದಲೇ ನೀರನ್ನು ತಂಬಿಗೆಯಲ್ಲಿ ಹೊತ್ತು ತಂದು ಹಂಡೆಯಲ್ಲಿ ತುಂಬಿಸುತ್ತಿದ್ದರು. ಹಾಗೆ ಹಳ್ಳಿ ಮನೆಯಲ್ಲಿಯೂ ಆ ಅವಶ್ಯಕತೆಯಲ್ಲಿರುವುದಿಲ್ಲ. ಆದರೂ ಧಾರ್ಮಿಕ ಪದ್ಧತಿಯಲ್ಲಿ ಬಿಡಬಾರದು ಎಂದು ಜನರು ಇದನ್ನು ಆಚರಿಸುತ್ತಾರೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿತ ಸನ್ನಿಧಂ ಕುರುಹು. ಗಂಗಾಯ ನಮಃ. ಗಂ ಗಂಗಾಯ್ ಅಸ್ಮನ್ ಕಲಶೇ ಆವಾಹಯಾಮಿ ಅರ್ಘ್ಯಪಾದ್ಯ ಆಚಮನೀಯಾದಿ ಸರ್ವೋಪಚಾರ ಪೂಜಂ ಸಮರ್ಪಯಾಮಿ ಅಂತ ಈ ಥರ ಮಂತ್ರ ಹೇಳಿ ಪೂಜೆಯನ್ನು ಶುರು ಮಾಡಬೇಕು. ದ್ವಾದಶಿ ನಾಮ ಪೂಜಾ. ನಂದಿನೈ ನಮಃ, ನಳಿನೈ ನಮಃ, ಸೀತಾಯ ನಮಃ, ಮಾಲಿತೈ ನಮಃ, ಮಲಾಪಹಾಯೈ ನಮಃ, ವಿಷ್ಣುಪಾದಜ ಸಂಭೂತಾಯ ನಮಃ, ಗಂಗಾಯೈ ನಮಃ, ತ್ರಿಪಥಗಾಮಿನೈ ನಮಃ, ಭಾಗೀರಥೈ ನಮಃ, ಭೋಗವರ್ತೈ ನಮಃ, ಜಾಹ್ನವಿಯೈ ನಮಃ, ತ್ರಯೋದಶ್ವರ್ಯೈ ನಮಃ ಅಂತ ನಾವು ಪೂಜೆ ಮುಗಿಸಿ ಧೂಪ ದೀಪ ಗೂಢಾಪೂಪ ನೈವೇದ್ಯ ಸಮರ್ಪಯಾಮಿ ಅಂತ ಅನ್ಬೇಕು. ಆಮೇಲೆ ನೀಲಂಜನ ದೀಪವನ್ನು ಬೆಳಗಬೇಕು. ಇಷ್ಟೆಲ್ಲ ಆದಮೇಲೆ ಯಮದೀಪದಾನಂ ಅಂತ ಒಂದು ಯಮದೀಪಗೆ ಯಮದೇವರಿಗೆ ದೀಪ ಹಚ್ಚೋದು ಅಂದರೆ ಯಮಧರ್ಮರಾಜನ ಪ್ರೀತಿಗಾಗಿ ಮಾಡುವ ದೀಪದಾನ. ಯಮರಾಜನ ಕಾರ್ಯವು ಪ್ರಾಣಹರಣ ಮಾಡುವುದಾಗಿದೆ. ಕಾಲಮೃತ್ಯುವು ಯಾರಿಗೂ ತಪ್ಪಿಲ್ಲ ಮತ್ತು ಅದನ್ನು ತಪ್ಪಿಸಲು ಆಗುವುದಿಲ್ಲ. ಆದರೆ ಅಕಾಲ ಮೃತ್ಯುವು ಯಾರಿಗೆ ಬರಬಾರದೆಂದು ಯಮಧರ್ಮನಿಗೆ ಕಣಕದಿಂದ ತಯಾರಿಸಿದ ಎಣ್ಣೆಯ ದೀಪವನ್ನು ತಯಾರಿಸಿ, ಅಂದರೆ 13 ದೀಪ ಅಥವಾ ಎಷ್ಟಾಗತ್ತೆ ಅಷ್ಟು ತಯಾರಿಸಿ ಸಂಜೆ ಹೊತ್ತಿನಲ್ಲಿ ಮನೆಯ ಹೊರಗೆ ದಕ್ಷಿಣಕ್ಕೆ ಮುಖ ಮಾಡಬೇಕು. ಇತರ ಯಾವುದೇ ದಿನದಂದು ದೀಪವನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇಡುವುದಿಲ್ಲ. ಈ ದಿನ ಮಾತ್ರ ದೀಪವನ್ನು ದಕ್ಷಿಣಕ್ಕೆ ಮುಖ ಮಾಡಿ ಇಡಬೇಕು. ಅನಂತರ ಈ ಮಂತ್ರದಿಂದ ಪ್ರಾರ್ಥನೆಯನ್ನು ಮಾಡಬೇಕು. ನವರಾತ್ರಿ ಎನ್ನುವ ಆಯುರ್ವೇದದ ಹಬ್ಬ. ಭೃತ್ಯಾನ ಪಾಶಂ ದಂಡಾಭ್ಯಾಂ ಕಾಲೇನ ಶಾಮಾಯಾಸಃ ತ್ರಯೋದಶ್ಯಂ ದೀಪದಾನಂ ಸೂರ್ಯಜಃ ಪ್ರಿಯಾತಂ ಮಮ.
ಅಂದರೆ ಈ ಮಂತ್ರದ ಅರ್ಥ ಏನಪ್ಪ ಅಂದರೆ, ಹಸ್ತದಲ್ಲಿ ಪಾಶ ದಂಡಗಳನ್ನು ಹಿಡಿದು ಸೂರ್ಯಪುತ್ರ ಯಮಧರ್ಮರಾಜನು ಶ್ಯಾಮಲಾದೇವಿಯೊಂದಿಗೆ ತ್ರಯೋದಶಿಯ ದೀಪದಾನದಿಂದ ಸಂತುಷ್ಟನಾಗಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸಬೇಕು. ಮೊದಲ ದಿನ ಯಮದೀಪ ಮತ್ತು ಜಲಪೂರ್ಣಮ ದಿನದ ಹಬ್ಬದ ಬಗ್ಗೆ ನಾನು ತಿಳಿಸಿಕೊಟ್ಟಿದ್ದೀನಿ. ಎರಡನೇ ದಿನ ತೈಲಭಂಜನ ಅಂದರೆ ಅಭ್ಯಂಗ ಸ್ನಾನ, ನರಕ ಚತುರ್ದಶಿ, ಮತ್ತು ಮೂರನೇ ದಿನ ಯಮದೀಪ ದೀಪಾವಳಿ, ಧನಧಾನ್ಯ, ಲಕ್ಷ್ಮೀ ಪೂಜೆ, ಬಲೀಂದ್ರ ಪೂಜೆ ಎಲ್ಲ ಇರುತ್ತವೆ. ಅವನ್ನೆಲ್ಲ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾವ ಥರ ಅನ್ನಿಸ್ತು ಅಂತ ನನಗೆ ವಿಡಿಯೋ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.